ಬಹದ್ದೂರ್ ಬಂಡಿ ಏತ ನೀರಾವರಿಯಿಂದ ರೈತರಿಗೆ ಅನುಕೂಲವಾಗಲಿದೆ: ಸಚಿವ ಶಿವರಾಜ ಎಸ್. ತಂಗಡಗಿ. ಕೊಪ್ಪಳ: ಬಹದ್ದೂರ್ ಬಂಡಿ ಏತ ನೀರಾವರಿಯಿಂದ ನಮ್ಮ ಭಾಗದ ರೈತರಿಗೆ ಅನುಕೂಲವಾಗಲಿದೆ. ಈ ಭಾಗದಲ್ಲಿ ಮಣ್ಣು ಫಲವತ್ತಾಗಿರುವುದರಿಂದ ಇಂತಹ ಮಣ್ಣಿಗೆ ನೀರು ಬಂದು ಬಿಟ್ಟರೆ ರೈತನ ಬದುಕು ಬಂಗಾರವಾಗುತ್ತದೆ ಎಂದು ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರಾದ ಶಿವರಾಜ್ ಎಸ್. ತಂಗಡಗಿ ಹೇಳಿದರು. ಅವರು ಶುಕ್ರವಾರ ಮುಂಡರಗಿ ಜಾಕವೆಲ್ ಪಾಯಿಂಟ್ ಹತ್ತಿರ ಬಹದ್ದೂರ್ ಬಂಡಿ ನವಲಕಲ್ ಏತ ನೀರಾವರಿ ಯೋಜನೆ ಪಂಪ್ ಹೌಸ್ನ ಪ್ರಾಯೋಗಿಕ ಚಾಲನಾ ಕಾರ್ಯಕ್ರಮ ನೆರವೇರಿಸಿ ಮಾತನಾಡಿದರು. 2018ರಲ್ಲಿ ಬಹದ್ದೂರ್ ಬಂಡಿ ಏತ ನೀರಾವರಿ ಯೋಜನೆಗೆ ಅಡ್ಡಿಗಾಲು ಹಾಕಲಾಗಿತ್ತು. ಬಹುದಿನಗಳ ಕನಸು ಈಗ ನನಸಾಗಿದೆ. ನಮ್ಮ ಶಾಸಕರು ನಾವು ಮೊನ್ನೆ ನೀರಾವರಿ ಸಲಹಾ ಸಮಿತಿ ಸಭೆಯಲ್ಲಿ 236 ಕೋಟಿ ಹಣ ಈ ಯೋಜನೆ ಫೀಡರ್ ಚಾಲನೆಗಾಗಿ ಮಂಜೂರು ಮಾಡಿಸಿದ್ದೇವೆ. ನಮ್ಮ ರೈತರು ನೆಮ್ಮದಿಯಿಂದ ಇರಬೇಕು. ಅಧಿಕಾರ ಬರುತ್ತೆ ಹೋಗುತ್ತೆ. ಅಧಿಕಾರ ಇದ್ದಾಗ ಒಳ್ಳೆಯ ಕೆಲಸ ಮಾಡಬೇಕು. ನಾನು ಮೊದಲು ಕೆರೆ ತುಂಬಿಸುವ ಯೋಜನೆ ಕನಕಗಿರಿಯಿಂದಲೇ ಆರಂಭಿಸಿದ್ದೆ. ಬಳಿಕ ಎಲ್ಲ ಕಡೆ ಈ ಯೋಜನೆ ಆರಂಭಿಸಲಾಯಿತು. ಇದರಿಂದ ರೈತರಿಗೆ ಬಹಳ ಅನುಕೂಲವಾಗಿದೆ ಎಂದು ಹೇಳಿದರು. ಬರುವ ದಿನಗಳಲ್ಲಿ ನನ್ನ ಕ್ಷೇತ್ರದಲ್ಲಿ ತೋಟಗಾರಿಕೆ ಪಾರ್ಕ್ ಮಾಡುತ್ತೇನೆ. ಇದು ಮಾತ್ರವಲ್ಲದೆ ಸಿಂಗಟಲೂರು ಯೋಜನೆ ಮುಗಿಸಿ ರೈತರಿಗೆ ನೀರು ಕೊಡುವ ಕೆಲಸ ಮಾಡುತ್ತೇವೆ. ಗಿಣಿಗೇರ ಕೆರೆ ತುಂಬಿಸುವ ಯೋಜನೆ ವಿಚಾರ ಪ್ರಸ್ತಾಪ ಮಾಡಲಾಗಿದೆ. ಬಹದ್ದೂರ್ ಬಂಡಿ ಏತ ನೀರಾವರಿ ಯೋಜನೆಯಿಂದ 17 ಗ್ರಾಮಗಳ ವ್ಯಾಪ್ತಿಯ 12,988 ಎಕರೆ ಪ್ರದೇಶದ ಜಮೀನಿಗೆ ನೀರಾವರಿ ಸೌಲಭ್ಯ ದೊರೆಯಲಿದೆ ಎಂದು ಹೇಳಿದರು. ಕೊಪ್ಪಳ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೆ. ರಾಘವೇಂದ್ರ ಇಟ್ನಾಳ ಅವರು ಮಾತನಾಡಿ, ಬಹದ್ದೂರ್ ಬಂಡಿ ಏತ ನೀರಾವರಿ ಯೋಜನೆ ಈ ಭಾಗದ ರೈತರ ಬಹುದಿನಗಳ ಹೋರಾಟದ ಫಲವಾಗಿದೆ. ನೀರಾವರಿಯಿಂದ ರೈತರ ಆರ್ಥಿಕ ಪರಿಸ್ಥಿತಿ ಸುಧಾರಣೆಯಾಗಲಿದೆ. ಸಿಂಗಟಲೂರು ಏತ ನೀರಾವರಿಯಿಂದ 90,000 ಎಕರೆ ಜಮೀನು ನೀರಾವರಿಯಾಗಲಿದೆ. ಬಹದ್ದೂರ್ ಬಂಡಿ ನವಲಕಲ್ಲ ಏತ ನೀರಾವರಿ ಯೋಜನೆ 188 ಕೋಟಿ ರು ಹಾಗೂ ಅಳವಂಡಿ ಬೆಟ್ಟಗೆರೆ ಏತ ನೀರಾವರಿ ಯೋಜನೆಗೆ 88 ಕೋಟಿ ರು ಅನುದಾನ ನೀಡುವ ಮೂಲಕ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಂದು ಒಂದು ಸಲಕ್ಕೆ ಈ ಯೋಜನೆಗೆ ಚಾಲನೆ ನೀಡಿದ್ರು ಎಂದು ಹೇಳಿದರು. ಬಹದ್ದೂರ್ ಬಂಡಿ ಏತ ನೀರಾವರಿ ಕೆನಾಲ ಕೆಲಸಕ್ಕೆ ರು 256 ಕೋಟಿ ಹಣ ಮಂಜೂರು ಮಾಡಲಾಗಿದೆ. ರೈತರ ಪರವಾಗಿ ಕೆಲಸ ಮಾಡಿದಾಗ ಹೊಲಗಳಿಗೆ ನೀರಾವರಿ ಆಗುತ್ತವೆ. ನೀರಾವರಿ, ಆರೋಗ್ಯ, ಶಿಕ್ಷಣ ಕ್ಷೇತ್ರದ ಅಭಿವೃದ್ಧಿ ಜೊತೆಗೆ ದೂರದೃಷ್ಟಿಕೋನ ಇಟ್ಟುಕೊಂಡು ಕೆಲಸ ಮಾಡುತ್ತಿದ್ದೇವೆ. ಇದೇ ತಿಂಗಳಲ್ಲಿ 450 ಬೆಡ್ಡಿನ ಆಸ್ಪತ್ರೆ ಲೋಕಾರ್ಪಣೆ ಮಾಡುವ ಕೆಲಸ ಮಾಡುತ್ತಿದ್ದೇವೆ ಎಂದು ಹೇಳಿದರು.
ಕಾರ್ಯಕ್ರಮದಲ್ಲಿ ಕೊಪ್ಪಳ ನಗರಸಭೆ ಅಧ್ಯಕ್ಷರಾದ ಅಹಮದ್ ಪಟೇಲ, ಮಾಜಿ ಸಂಸದರಾದ ಸಂಗಣ್ಣ ಕರಡಿ, ಮಾಜಿ ಶಾಸಕರಾದ ಕೆ ಬಸವರಾಜ ಹಿಟ್ನಾಳ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಗೋಳಪ್ಪ ಹಾಲಗೇರಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಕೊಪ್ಪಳ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾದ ಶ್ರೀನಿವಾಸ ಗುಪ್ತಾ, ನೀರಾವರಿ ಕೇಂದ್ರ ವಲಯ ಕೆಎನ್ಎನ್ಎಲ್ ಮುನಿರಾಬಾದ ಮುಖ್ಯ ಇಂಜಿನಿಯರ್ ಹನುಮಂತಪ್ಪ ದಾಸರ, ಅಧೀಕ್ಷಕ ಇಂಜಿನಿಯರ್ ಬಸವರಾಜ, ಕಾರ್ಯಪಾಲಕ ಇಂಜಿನಿಯರ್ ಗಿರೀಶ್, ತಹಶೀಲ್ದಾರ್ ವಿಠ್ಠಲ ಚೌಗ್ಲೆ, ತಾಲೂಕು ಪಂಚಾಯಿತಿ ಇಒ ದುಂಡಪ್ಪ ತುರಾವಿ, ಕಾಂಗ್ರೆಸ್ ಮುಖಂಡರಾದ ಕೃಷ್ಣಾರೆಡ್ಡಿ ಗುಲಾಬಿ, ಗಾಳೆಪ್ಪ ಪೂಜಾರಿ, ಕೆಎಂ ಸೈಯದ್, ಯಂಕಪ್ಪ ಕಾಶಪ್ಪನವರ್, ಚಂದಾಸಾಬ ಕಿಲ್ಲೇದಾರ, ತೋಟಪ್ಪ ಕಾಮನೂರು, ವಿರೂಪಣ್ಣ ಕುರುಬರ, ಮುತ್ತುರಾಜ ಕುಷ್ಟಗಿ, ಹನುಮೇಶ ಹೊಸಳ್ಳಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಯೋಗಾನಂದ ಲೆಬಗೇರಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಗಳ ರೈತರು ಹಾಗೂ ಇತರೆ ಹಲವಾರು ಜನರು ಉಪಸ್ಥಿತರಿದ್ದರು. ರವಿಚಂದ್ರ ಬಿ ಬಂಡಿಗೆರ, ಕೊಪ್ಪಳ.
ಮಣ್ಣು ಅಂದ್ರೆ ಈ ಭಾಗದ್ದು ಅಂತ ನನಗೆ ಅನಿಸ್ತೈತಿ. ಅಂತ ಫರ್ಟಿಲೈಸ್ ಅಂದ್ರೆ ಅಷ್ಟು ಫಲವತ್ತಾದ ಮಣ್ಣು ಇದು. ಇಂಥ ಮಣ್ಣಿಗೆ ನೀರು ಬಂದು ಬಿದ್ರೆ ಹೆಂಗಾಗತ್ತೆ? ಈ ಭಾಗದ ರೈತರು ಬದುಕು ಬಂಗಾರ ಆಗತ್ತೆ. ಈ ಭಾಗದ ರೈತರ ಜೀವನ ಸಾರ್ಥಕತೆ ಆಗತ್ತೆ. ಇಲ್ಲಿ ನಾವು ಜನಪ್ರತಿನಿಧಿಗಳ ಆಳಿ ಈ ಕೆಲಸ ಮಾಡಿದಕ್ಕೆ ನಮ್ಮ ಜೀವನ ಸಾರ್ಥಕತೆ ಆಗ್ಬೇಕಂದ್ರ ಇಲ್ಲಿ ನೀರು ಹರಿಬೇಕು ಈ ಭೂಮಿ ಒಳಗೆ. ಅದಕ್ಕೆ ರಾಘವೇಂದ್ರ ಇಟ್ನಾಳ್ ಅವರ ಪ್ರಯತ್ನ ಮತ್ತು ಸಂಗಣ್ಣ ಸಾಹೇಬರ ಒಂದು ಮಾರ್ಗದರ್ಶನ, ಅದ್ರ ಜೊತೆಗೆ ನಮ್ಮ ಇಟ್ನಾಳ್ ಸಾಹೇಬರು ಬಸಟಪ್ಪಣ್ಣ ಇಟ್ನಾಳ್ ಅವರ ಒಂದು ಮಾರ್ಗದರ್ಶನ ನಮಗ್ ಬಹಳ ಮುಖ್ಯ. ಹೇಳಿದ್ರು ಅವ್ರು ಎಷ್ಟು ಚೆನ್ನಾಗಿ ಹೇಳಿದ್ರು ಹೇಳ್ರಿ. ಕೆರೆಗೆ ನೀರು ಬಂದು ಬಿದ್ರ ಬರೇ ಪ್ರಾಯೋಗಿಕ ಲಿಫ್ಟ್ ಮಾಡಿದ್ರ ಹೊಟ್ಟಿ ಮ್ಯಾಗ ರೊಟ್ಟಿ ಕಟ್ಟಿಗೆ ಅಂದಂಗ.
ಪಾಟೀಲ್ ನೀರ್ ತಂದ್ಕೊಂಡ್ರು, ಆದ್ರೆ ಕೊಪ್ಪಳಕ್ಕೆ ನೀರ್ ಬರ್ಲಿಲ್ಲ. ಕಾರಣ ಮಂತ್ರಿ ಇರ್ಲಿಲ್ಲಲ್ಲ. ಈಗೇನೋ ಸುದೈವ ನಮ್ಮ ರಾಘವೇಂದ್ರರಿಗೆ ಸಿದ್ದರಾಮಯ್ಯನವರು, DK Shivakumar ಈತ ರಾಘವೇಂದ್ರ ಚೊಚ್ಚಲು ಮಗ ಆಗಿನದಂತ ಬಂದಿದೆ. ಎರ್ದಿದ್ರೆ ಅದು ಬರ್ತಿರ್ಲಿಲ್ಲ ಅಂತ ಅನಿಸ್ತದ ನನಗೆ. ಅದಕ್ಕೊಂದು ಪೂರ್ವ ಜನ್ಮದ ಪುಣ್ಯ ಬೇಕಲ್ಲ. ಅದೇನೇ ಇರ್ಲಿ, ಈಗ ರಾಘವೇಂದ್ರ ಅವರಿಗೆ ಮತ್ತು ತಂಗಡಿಯವರಿಗೆ ಹೇಳ್ತಾನೆ, ಇವತ್ತು ನಮ್ಮ ಜಿಲ್ಲೆ ಯೋಜನೆಗಳ ಬಗ್ಗೆ ನೀವು ಎಲ್ಲರಿಗೂ ಇಬ್ಬರು ಕೂಡ ಬಹಳ ಇವತ್ತು ಅದಾರ ನಮ್ಮ ನಾಯಕರು. ಇವತ್ತು ರಾಯರೆಡ್ಡಿ ಅವರಿದ್ದಾರೆ, ಹಾಗೆ ಇವತ್ತು ನಮ್ಮ ಅಮರೇಗೌಡರು ಇದ್ದಾರೆ, ಹಾಗೆ ಅನ್ಸಾರಿ ಅವರಿದ್ದಾರೆ. ಎಲ್ಲರೂ ನಮ್ ಕನ್ಸು ಏನಪ್ಪಾ ಅಂದ್ರೆ ಇದೊಂದು ಮಾಡರ್ನ್ ಜಿಲ್ಲೆ ಆಗ್ಬೇಕು. ಅಂಗಡಿಗೆ ಅವ್ರದ್ದು ಬಹಳ ಜವಾಬ್ದಾರಿ ಇದೆ. ಒಂದು ಇವತ್ತು ಹಾರ್ಟಿಕಲ್ಚರ್ ಏನ್ ಇವತ್ತು ಟೆಕ್ನಾಲಜಿ ಪಾರ್ಕ್ ಆಗಬೇಡ, ರೈಸ್ ಪಾರ್ಕ್ ಆಗಬೇಕಾಗಿದೆ ಇವತ್ತು ಕನಕಗಿರಿ ಕ್ಷೇತ್ರದಲ್ಲಿ. ಅದರ ಲಾಭ ಇಡೀ ರಾಜ್ಯಕ್ಕೆ ಆಗ್ತದೆ. ಆ ದಿಕ್ಕಿನಲ್ಲಿ ಅವರು ಕೆಲಸ ಮಾಡ್ಬೇಕಂತೇಳಿ ನಾನು ವಿನಂತಿಯನ್ನ ಮಾಡ್ಕೊಳ್ತೇನೆ. ಅದ್ರ ಜೊತೆಗೆ ನಮಗೆ ಏರ್ಪೋರ್ಟ್ ಆಗಬೇಕಾಗಿದೆ, ವಿಮಾನ ಹತ್ಬೇಕಾ ಬೇಡ ನೀವು?
ನಮ್ ಬರಾಗಂದಿನ ತಂಗಡಿಗೆ ತಮ್ಗ ರಾಘವರಿಗೆ ಯಾವ ಇಂಪೋರ್ಟೆಡ್ ಕಾರ್ ಹತ್ತಿರಲ್ಲ, ನಮ್ಗೆ ಗೊತ್ತಿಲ್ಲ ಅವು ಯಾವ ಅಂತ ಕೇಳಿನ. ಯಾವ ಪಾತಮ್ಮ ರೇಂಜ್ ರೋವರ್ ಅಂತದ, ಅದು ಯಾರು ಹತ್ಬೇಕು? ಇಲ್ಲಿ ಕುಂತಿರಲ್ಲ ರೈತರು, ನೀವು ಹತ್ಬೇಕಂತ ನನ್ ಕನ್ಸಿದೆ, ನಮ್ಮೆಲ್ಲರ ಕನ್ಸು. ರಾಘವೇಂದ್ರ ಅವರು ತಂಗಡಿಗೆ ಅವರು ನಾವು ಹತ್ತೋದಲ್ಲ, ಆ ರೇಂಜ್ ರೋವರ್ ಕಾರನ್ನ ನಮ್ಮ ರೈತ ಒಬ್ಬ ಹತ್ತಬೇಕು, ಹಬ್ಬ ಅಂತಲ್ಲ. ಈಗೇನಂದ್ರ ಮುದೋಳ ಆ ಕಡೆ ಇದೆಲ್ಲ ಬಾಗಲಕೋಟೆ ಜಿಲ್ಲೆಯಲ್ಲಿ ಕಬ್ಬು ಬೆಳೆದಕ್ಕಂತ ರೈತ ಅಂತ ಕಾರುಗಳನ್ನ ಇವತ್ತು ಯೂಸ್ ಮಾಡ್ತಾ ಇದ್ದಾನೆ. ನಮಗೆ ಕೂಡ ಅಂತ ಆಸೆ ಇದೆ, ನಮ್ಮ ರೈತ ಅಂತ ಕಾರಿನಲ್ಲಿ ಓಡಾಡ್ತಕ್ಕಂಥದ್ದು ಆಗ್ಬೇಕನ್ನೋದೇ ಒಂದು ಕನಸು. ಹಾಗಾಗಿ ಇವತ್ತು ಮುಂಬರ್ತಕ್ಕಂಥ ಏನಿವತ್ತು ಕೆಲಸ ಕಾರ್ಯಗಳಿವೆಯಲ್ಲ, ಅದಕ್ಕೆ ರಾಘವೇಂದ್ರ ಅವರು ತಂಗಡಿಗೆ ಅವರು ಇವತ್ತು ಈಗ ಫೀಡ್ ಚಾನಲ್ ವರ್ಕ್ ಆಗ್ಬೇಕಾಯ್ತು, ಅದಕ್ಕೂ ಕೂಡ ಈಗ ಮಂಜೂರಾತಿಯನ್ನ ತೆಗೆದುಕೊಳ್ತಕ್ಕಂಥ ಕೆಲಸವನ್ನ ಮಾಡಿದ್ದಾರೆ.
ಇರ್ತಕ್ಕಂಥ ಸಿದ್ದರಾಮಯ್ಯನವರು ಇತಿಹಾಸ ಪುಟಗಳಲ್ಲಿ ತಮ್ಮ ಹೆಜ್ಜೆಯ ಗುರುತುಗಳನ್ನು ಬಿಟ್ಟು ಹೋಗಿರ್ತಕ್ಕಂಥ ದಿನ. ಯಾಕಂದ್ರೆ 10,000 ಎಕರೆ ನೀರಾವರಿ, ನೀರಾವರಿ ಅಂದ್ರೆ ರೈತರ ಜೀವನಾಡಿ, ರೈತರ ಬದುಕು ಹಸನಾಗಬೇಕಂದ್ರೆ ನೀರಾವರಿ ಮಾಡಲೇಬೇಕು. ಆ ಒಂದು ಅಭಿವೃದ್ಧಿ ಕೆಲಸಗಳನ್ನು ಇವತ್ತು ಚಾಲನೆ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಸರ್ಕಾರಕ್ಕೆ, ಶಾಸಕರಿಗೆ, ಮಂತ್ರಿಗಳಿಗೆ ನಾವು ಅಭಿನಂದನೆ ಸಲ್ಲಿಸಬೇಕು. ನಿಜವಾಗಲೂ ಇವತ್ತಿನ ದಿವಸ ನಾವು ಅಭಿನಂದನೆ ಪಡಿಸ್ತಕ್ಕಂಥದ್ದು ಹಿಂದಿನ ಇವತ್ತು ಅವ್ರ ಜೀವಂತಿಲ್ಲ, ಹಿಂದಿನ ಈ ನೀರಾವರಿ ಇಲಾಖೆಯ ಪ್ರಿನ್ಸಿಪಲ್ ಕಾರ್ಯದರ್ಶಿಯವರು ಹಾಗೂ ಕರ್ನಾಟಕ ಜಲಮಂಡಳಿ ಅಧ್ಯಕ್ಷ ಆಗಿರ್ತಕ್ಕಂಥ DN Desai ಅಂತೇಳಿ ನಮ್ಮೂರು ದೇಸಾರವರು, ಅವರು ಈ ಬಾದರಬಂಡಿ ಏತ್ ನೀರಾವರಿಗೆ ತುಂಗಭದ್ರದಿಂದ, ಯಾಕಂದ್ರೆ ಈ ಡ್ಯಾಮ್ ಏನದಲ್ಲ ಎರಡು ರಾಜ್ಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂತಹದ್ದು, ಆಂಧ್ರ ಮತ್ತು ಕರ್ನಾಟಕದ ನೀರಿನ ಶೇರನ್ನು ಮಾಡ್ತಕ್ಕಂಥದ್ದು. ಇದರ ಜೊತೆಯಲ್ಲಿ ಯಾವುದೇ ಈ ಡ್ಯಾಮಿನಲ್ಲಿ ನಿರ್ಣಯ ಆಗ್ಬೇಕಂದ್ರ ಈ ತುಂಗಭದ್ರಾ ಬೋರ್ಡ್ಲಿಂದ ನಿರ್ಣಯ, ಈ ಜಲಮಂಡಳಿಯಿಂದ ನಿರ್ಣಯ ಆಗ್ತಕ್ಕಂಥ ಕೆಲಸ ಆಗ್ತದೆ. ಆ ನಿಟ್ಟಿನಲ್ಲಿ DN Desai ಅವರು ನಮ್ಮ ಶಾಸಕರು 13ನೇ ಇಸ್ವಿಯಲ್ಲಿ ಆಯ್ಕೆಗೆ ಬಂದ ನಂತರ ನಾನು ಭೇಟಿಯಾಗಕ್ಕೆ ಹೋಗಿದ್ದೆ. ಅವತ್ತಿನ ದಿವಸ ಅವ್ರು ಹೇಳಿದ್ರು, ಈ ವರದಿ ಇದೆ, ಈ ವರದಿಯಲ್ಲಿ ತುಂಗಭದ್ರಾ ಎಡದಂಡೆಯಲ್ಲಿ 0.6 TMC ನೀರನ್ನು ಹೆಚ್ಚುವರಿಯಾಗಿ ನಿರ್ಣಯ ಮಾಡಿದಾಗಿದೆ. ಇದನ್ನ ಕರ್ನಾಟಕ ಕ್ಯಾಬಿನೆಟ್ ನಲ್ಲಿ ಇಟ್ಟು ಒಪ್ಪಿಗೆ ತೆಗೆದುಕೊಂಡು ಇದರ ಒಂದು ಬಾದರಬಂಡಿ ನೌಕಲ್ ನೀರಾವರಿಯನ್ನು ಮಾಡಲಿಕ್ಕೆ ಚಾಲನೆ ಕೊಡ್ತಕ್ಕಂಥ ಕೆಲಸವನ್ನ ಮಾಡಕ್ಕೆ ಹೇಳಿ ನಿಮ್ಮ ಶಾಸಕರಿಗೆ ಅಂತ ಹೇಳಿದ್ರು. ಅವತ್ತಿನ ದಿವಸ ನಿಜವಾಗ್ಲೂ MB ಪಾಟೀಲ್ರು ನೀರಾವರಿ ಸಚಿವರಾಗಿದ್ದರು. ನಮ್ಮ ಶಾಸಕರು ನಿಜವಾಗ್ಲೂ ಇವತ್ತಿನ ದಿವಸ ಎಷ್ಟು ತುರ್ತು ರೀತಿಯಲ್ಲಿ ಇದು ಕಾಮಗಾರಿ ಚಾಲನೆ ಆಗ್ಬೇಕಂದ್ರ ಇವತ್ತು ಕರ್ನಾಟಕ ರಾಜ್ಯದ ಏನು ಸಿದ್ದರಾಮಯ್ಯ ಇದ್ದಾರೆ ಅವರ ಮಾನಸ ಪುತ್ರರಂತೆ ಕೆಲಸ ಮಾಡ್ಯಾರ ಅಂತ ಹೇಳಿ ನಾನು ಹೇಳಕ್ ಅಭಿನಂದಿಸ್ತೇನೆ. ಯಾಕಂದ್ರೆ ಇದು ಸಾಮಾನ್ಯ ಕೆಲಸ ಅಲ್ಲ. ಆ ಒಂದು DPR ಮಾಡಿಸ್ಬೇಕು.